ನಮ್ಮ ಇಲಾಖೆ ನಾನು ಜವಾಬ್ದಾರಿಯನ್ನು ತಗೊಂಡಾಗ 57% ಖಾಲಿ ಇದ್ದ ಹುದ್ದೆಗಳು. ತಾಲೂಕು ಮತ್ತು ಹೋಬಳಿ ಮಟ್ಟದ ಯಾವುದೇ ಅಧಿಕಾರಿಗಳು ಇರಲಿಲ್ಲ. ಎಲ್ಲ ರಾಜ್ಯ ಮಟ್ಟದ, ಡಿಸ್ಟಿಕ್ ಮಟ್ಟದ ಅಧಿಕಾರಿಗಳು ಬಿಟ್ಟರೆ. ಮುಖ್ಯವಾಗಿ ರೈತರಿಗೆ ಬೇಕಾಗ್ತಕ್ಕಂಥದ್ದೇ ಗ್ರಾಮ ಪಂಚಾಯತಿ ಮತ್ತು ಹೋಬಳಿ ಮಟ್ಟದ ಅಧಿಕಾರಿಗಳು ಇದ್ದರೆ ಮಾತ್ರ ರೈತರಿಗೆ ಉಪಯೋಗ ಆಗ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಒಂದು 700 ಜನವನ್ನು, 700 ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡಲಿಕ್ಕೆ ತೀರ್ಮಾನ ತಗೊಂಡು KPSC Karnataka Public Service Commission ನೇರ ನೇಮಕಾತಿ ಮೂಲಕ ಯಾವುದೇ ಇಲಾಖೆಯಿಂದ ಅಥವಾ ಸರ್ಕಾರದಿಂದ ನೇಮಕಾತಿ ಮಾಡಲ್ಲ, ಯಾವುದೇ ವ್ಯತ್ಯಾಸ ಆಗಬಾರ್ದಂತೇಳಿ ನಾವು Karnataka ದ ಪಬ್ಲಿಕ್ ಸರ್ವಿಸ್ ಕಮಿಷನ್ಗೆ ನಾವು ಈಗಾಗಲೇ ಆರ್ಥಿಕ ಇಲಾಖೆಯಿಂದ ಒಂದು ಅನುಮತಿಯನ್ನು ಪಡೆದು ಮಾನ್ಯ ಮುಖ್ಯಮಂತ್ರಿಗಳು ಇದೊಂದು ದೊಡ್ಡ ಕಳೆದ ಭಾಳ ವರ್ಷಗಳ ನಂತರ, 10 ವರ್ಷ ಅಲ್ಲ, ಕಳೆದ 20 ವರ್ಷಗಳ ನಂತರ ಇದೊಂದು ದೊಡ್ಡ ಸಾಧನೆ ಅಂತ ಹೇಳ್ಬೋದು ಕೃಷಿ ಇಲಾಖೆಗೆ. ಇಂಥ ಒಂದು ನೇಮಕಾತಿಯನ್ನು ಮಾಡಲಿಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಅನುಮತಿಯನ್ನು ಕೊಟ್ಟಿದ್ದಾರೆ. ಆ ಅನುಮತಿಯನ್ನು ನಾವು ಇಲಾಖೆಯಲ್ಲಿ KPSC ಮೂಲಕ ಮಾಡಲಿಕ್ಕೆ ಈಗಾಗಲೇ ನಾವು ಪತ್ರವನ್ನು ಬರೆದಿದ್ದೀವಿ. ಇದೊಂದು ದೊಡ್ಡ ಸಾಧನೆ ಅಂತಲೇ ಹೇಳ್ಬೋದು, ಹೆಜ್ಜೆ ಅಂತಲೇ ಹೇಳ್ಬೋದು.